ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ನಿಮ್ಮ ಸ್ನೇಹಿತ ನಿಮ್ಮನ್ನು ಇಷ್ಟಪಡುತ್ತಾರೆ, ಆದರೆ ಹೇಳಲು ಹೆದರುತ್ತಾರೆ ಎನ್ನುವುದರ ಲಕ್ಷಣಗಳಿವು. ನಿಮ್ಮ ಸ್ನೇಹಿತ ನಿಮ್ಮನ್ನು ಇಷ್ಟಪಡುತ್ತಾರೆ, ಆದರೆ ಅದನ್ನು ಒಪ್ಪಿಕೊಳ್ಳಲು ಹೆದರುತ್ತಾನೆ. ಇದನ್ನು ಸೂಚಿಸುವ ಕೆಲವು ವಿಷಯಗಳು. ಪ್ರತಿಯೊಬ್ಬರ ಜೀವನದಲ್ಲಿಯೂ ಒಬ್ಬ ಉತ್ತಮ ಸ್ನೇಹಿತ ಇರುತ್ತಾನೆ. ಆದರೆ ಕೆಲವೊಮ್ಮೆ ಸ್ನೇಹದ ನಾನಾ ರೀತಿಯ ಸಮಸ್ಯೆಗಳು ಎದುರಾಗಬಹುದು. ಎಲ್ಲ ಸಮಸ್ಯೆಗಳನ್ನು ಮೀರಿ ಮುನ್ನಡೆದಾಗ ಮಾತ್ರ ಉತ್ತಮ ಸಂಬಂಧ ರೂಪುಗೊಳ್ಳುತ್ತದೆ. ಅವರು ನಿಜವಾಗಿಯೂ ನಿಮ್ಮೊಂದಿಗೆ ಪ್ರಣಯ ಸಂಬಂಧವನ್ನು ಹೊಂದಲು ಬಯಸಿದರೆ ಮತ್ತು ಹಾಗೆ ಹೇಳಿಕೊಳ್ಳಲು ಹೆದರುತ್ತಿದ್ದರೆ ಅವರು ತಮ್ಮ ಭಾವನೆಗಳನ್ನು ಮರೆಮಾಚಲು ಹಲವಾರು ಯತ್ನ ನಡೆಸುತ್ತಾರೆ. ಇದರ ಹೊರತಾಗಿಯೂ ಅವರು ಎಷ್ಟೇ ಪ್ರಯತ್ನಿಸಿದರೂ ಕೆಲವು ಚಿಹ್ನೆಗಳನ್ನು ನೀವು ಗುರುತಿಸಬಹುದು. ನಿಮ್ಮ ಗೆಳೆಯ ನಿಮ್ಮನ್ನು ಇಷ್ಟಪಡುವ ಚಿಹ್ನೆಗಳನ್ನು ನೋಡಿ ಅದನ್ನು ಒಪ್ಪಿಕೊಳ್ಳಲು ಅವರೇ ಇರುತ್ತಾರೆ. ಈ ರೀತಿಯ ಸಂದರ್ಭ ನಿಮಗೆ ಎಂದಾದರೂ ಎದುರಾಗಿದೆಯಾ? ಎದುರಾಗಿಲ್ಲವೆಂದರೆ ಈ ಚಿಹ್ನೆಗಳನ್ನು ಒಂದು ಬಾರಿ ಗಮನಿಸಿ. ಮುಂದೊಂದು ದಿನ ಈ ಚಿಹ್ನೆಗಳು ನಿಮಗೆ ಉಪಯೋಗಕ್ಕೆ ಬರುತ್ತದೆ. ಅವನು ನಿಮ್ಮ ಜೊತೆ ಇರುವಾಗ ಆತಂಕದಿಂದ ವರ್ತಿಸುತ್ತಾನೆ. ನಿಮ್ಮನ್ನು ಇಷ್ಟಪಡುವ ವ್ಯಕ್ತಿ ನಿಮ್ಮ ಸುತ್ತಲೂ ಇರುವ ಆತಂಕವನ್ನು ಅನುಭವಿಸುವುದು ಸಾಮಾನ್ಯವಾಗಿದೆ. ಆದ್ದರಿಂದ ನಿಮ್ಮ ಗೆಳೆಯ ನಿಮ್ಮ ಸುತ್ತಲೂ ಇರುವಾಗ ಆತಂಕದಿಂದ ವರ್ತಿಸಿದರೆ ಆತನು ನಿಮ್ಮನ್ನು ಇಷ್ಟಪಡುತ್ತಾನೆ ಎಂಬುದರ ಸಂಕೇತವಾಗಬಹುದು. ಆದರೆ ಅದನ್ನು ಗುರುತಿಸುವ ಬಗ್ಗೆ ನಿಮಗೆ ತಿಳಿದಿರಬೇಕು. ಅವನ ಹೆದರಿಕೆಯ ಕೆಲವು ಚಿಹ್ನೆಗಳನ್ನು ಎಂದರೆ ತೊದಲುವಿಕೆ, ಕೆಂಪಾಗುವುದು, ವಿಚಿತ್ರವಾಗಿ ವರ್ತಿಸುವುದು ಇತ್ಯಾದಿಗಳನ್ನು ಒಳಗೊಂಡಿರುತ್ತದೆ. ಅಂದರೆ ಈ ರೀತಿ ಪರಿಸ್ಥಿತಿ ಎದುರಾದಾಗ ಅವರ ಮನದಲ್ಲಿರುವ ಭಾವನೆ ನಿಮ್ಮ ಮೇಲಿರುವ ಪ್ರೀತಿ ಎಂದರ್ಥ. ನಿಮ್ಮ ಮುಂದೆ ಅವರ ಭಾವನೆಗಳನ್ನು ವ್ಯಕ್ತಪಡಿಸಲಾಗದೆ ಆತಂಕದಿಂದ ವರ್ತಿಸುತ್ತಾರೆ. ಅವರ ಆ ರೀತಿಯ ವರ್ತನೆಯಿಂದಲೇ ನೀವು ಅವರ ಪ್ರೀತಿಯನ್ನು ತಿಳಿದುಕೊಳ್ಳಬೇಕಾದ ಪರಿಸ್ಥಿತಿ ಎದುರಾಗುತ್ತದೆ. ಸಣ್ಣ ಸಣ್ಣ ವಿಷಯಗಳನ್ನು ನೆನಪಿಕೊಳ್ಳುತ್ತಾರೆ. ಒಬ್ಬ ವ್ಯಕ್ತಿಯ ಸಣ್ಣ ಸಣ್ಣ ವಿಷಯಗಳನ್ನು ನೆನಪಿಟ್ಟುಕೊಂಡರೆ ಅವನು ಅಥವಾ ಅವಳು ನಿಮ್ಮತ್ತ ಗಮನ ಹರಿಸುತ್ತಿದ್ದಾರೆ ಎಂಬುದರ ತೋರಿಸುತ್ತದೆ. ಅಂದರೆ ನಿಮ್ಮ ಜೊತೆ ನಡೆದಿರುವ ಯಾವುದೇ ಸಣ್ಣ ವಿಷಯವನ್ನು ಸಹ ಅವರು ಮರೆಯಲು ಸಾಧ್ಯವಾಗಿರುವುದಿಲ್ಲ. ಸಾಮಾನ್ಯ ಸ್ನೇಹಿತರಾದರೆ ಇಂತಹ ಚಿಕ್ಕ ಚಿಕ್ಕ ವಿಷಯಗಳನ್ನು ನೆನಪಿಟ್ಟುಕೊಳ್ಳುವುದಿಲ್ಲ. ಅದು ಯಾವ ರೀತಿಯ ಸಂದರ್ಭವಾದರೂ ಸರಿ ಅದನ್ನು ನೆನಪಿಟ್ಟುಕೊಳ್ಳಲು ಬಯಸುತ್ತಾರೆ. ಈ ರೀತಿಯಾದ ಎಲ್ಲ ವಿಷಯಗಳನ್ನು ನೆನಪಿಟ್ಟುಕೊಳ್ಳುವುದು ನಿಮ್ಮ ನಿಜವಾಗಿಯೂ ರೊಮ್ಯಾಂಟಿಕ್ ರೀತಿಯಲ್ಲಿ ಇಷ್ಟಪಡುವ ಸಂಕೇತವಾಗಿರಬಹುದು. ಅದು ಖುಷಿಯ ವಿಷಯವಾಗಿರಬಹುದು ಅಥವಾ ಬೇಜಾರಿನ ವಿಷಯವಾದರೂ ಅವರು ನೆನಪಿನಲ್ಲಿ ಇಟ್ಟುಕೊಂಡಿದ್ದಾರೆ.
ಅವರು ನಿಮ್ಮ ಪ್ರೀತಿಯ ಜೀವನದಲ್ಲಿ ಆಸಕ್ತಿಯನ್ನು ಹೊಂದಿರುತ್ತಾರೆ. ನಿಮ್ಮ ಗೆಳೆಯ ನಿಮ್ಮನ್ನು ರಹಸ್ಯವಾಗಿ ಇಷ್ಟಪಟ್ಟರೆ ಅವರು ಖಂಡಿತವಾಗಿಯೂ ನಿಮ್ಮ ಪ್ರೀತಿಯ ಜೀವನದಲ್ಲಿ ಆಸಕ್ತಿಯನ್ನು ತೋರಿಸುತ್ತಾರೆ. ಅವನು ನಿಮ್ಮನ್ನು ಇಷ್ಟಪಡುವ ಸುಳಿವನ್ನು ಬಿಡಲು ಅವಕಾಶವನ್ನು ಹುಡುಕುತ್ತಿರುವುದರಿಂದ ಇದು ಸಂಭವಿಸಬಹುದು. ಅಲ್ಲದೆ ಇದರ ಜೊತೆಗೆ ನಿಮ್ಮ ಬಗ್ಗೆ ಹೆಚ್ಚಿನದಾಗಿ ತಿಳಿದುಕೊಳ್ಳಲು ಇಷ್ಟಪಡುತ್ತಾರೆ. ಅಂದರೆ ನೀವು ಯಾವ ರೀತಿಯ ವ್ಯಕ್ತಿಗಳನ್ನು ಇಷ್ಟಪಡುತ್ತೀರಿ ಎಂದು ಅವರು ತಿಳಿದುಕೊಳ್ಳಲು ಬಯಸುತ್ತಾರೆ. ನಿಮಗೆ ಇಷ್ಟವಾಗಿರುವ ಎಲ್ಲ ರೀತಿಯ ವಿಷಯಗಳನ್ನು ಅವರು ತಿಳಿದುಕೊಳ್ಳಲು ಕತಕರಾಗಿರುತ್ತಾರೆ. ನಿಮ್ಮ ಇಷ್ಟವನ್ನು ಅವರ ಇಷ್ಟವಾಗಿ ಮಾರ್ಪಾಡು ಮಾಡಿಕೊಳ್ಳುತ್ತಾರೆ. ಒಟ್ಟಾರೆಯಾಗಿ ಹೇಳುವುದಾದರೆ ನಿಮ್ಮ ಆಸಕ್ತಿಯ ಎಲ್ಲ ವಿಷಯಗಳಲ್ಲಿ ಅವರು ಹೆಚ್ಚು ಆಸಕ್ತಿಯನ್ನು ಹೊಂದಿರುತ್ತಾರೆ. ಈ ಮೇಲೆ ತಿಳಿಸಿದ ಎಲ್ಲ ವಿಷಯಗಳು ನಿಮ್ಮ ಒಬ್ಬ ಸ್ನೇಹಿತ ನಿಮ್ಮನ್ನು ರಹಸ್ಯವಾಗಿ ಇಷ್ಟಪಡುವುದಾದರೆ ಸಂಕೇತವಾಗಿದೆ. ಈ ಎಲ್ಲ ವಿಷಯಗಳು ಅವರು ನಿಮ್ಮನ್ನು ರಹಸ್ಯವಾಗಿ ಇಷ್ಟಪಡುವುದನ್ನು ಸೂಚಿಸುತ್ತವೆ. ನಿಮ್ಮ ಯಾವುದೇ ಸ್ನೇಹಿತರ ಈ ರೀತಿಯ ವರ್ತನೆ ಮಾಡಿದರೆ ಅದು ನಿಜವಾಗಿಯೂ ನಿಮ್ಮ ಮೇಲಿರುವ ಪ್ರೀತಿಯಾಗಿದೆ. ಅರ್ಥ ಆಯ್ತಾ ಫ್ರೆಂಡ್ಸ್? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.